ಬೀಡಿ ತಾಲೂಕು ರಚನೆಗೋಸ್ಕರ ಭಾಗ ಬೀಡಿ ತಾಲೂಕಿನ ರಚನೆಗಾಗಿ ಕೇವಲ ನಾವು ನೀವು ಮಾತ್ರವಲ್ಲ, ಸಂಬಂಧಪಟ್ಟಂತ ಎಲ್ಲ ಇಲಾಖೆಗಳಿಗೂ ಸಹ ಅನುಕೂಲವಾಗುತ್ತೆ ಎಂಬ ನಿಟ್ಟಿನಲ್ಲಿ ಎಲ್ಲ ಇಲಾಖೆಯವರು ಸಹ ಸಹ ನಮಗೆ ಸಹಕಾರವನ್ನು ನೀಡ್ತಾ ಇದ್ದಾರೆ. ತಾವು ಅದನ್ನು ಸರಿಯಾಗಿ ಸದುಪಯೋಗಪಡಿಸಿಕೊಳ್ಳಬೇಕು. ದಯವಿಟ್ಟು ಮಾನವ ಸರಪಳಿಯನ್ನು ನಿರ್ಮಿಸಿ. ಯಾವುದೇ ಕಾರಣ ಕೂಡ ಬಿಡ್ಲಿಕ್ಕೆ ಹೋಗಬೇಡಿ. ಪ್ರತಿ ಈ ಪ್ರತಿಭಟನೆಯ ಕಾವು ಬೆಂಗಳೂರಿನ ವಿಧಾನಸೌಧವರೆಗೂ ಮುಟ್ಟಬೇಕು. ಬಿಡಿಯಲ್ಲಿ ಬಿಡಿ ತಾಲೂಕಿನ ರಚನೆಗಾಗಿ ಬಿಡಿ ಗ್ರಾಮದಲ್ಲಿ ನಡೆದಂತ ಪ್ರಥಮ ಪ್ರತಿಭಟನೆ ನಮಗೆ ಬಿಸಿ ಮುಟ್ಟಿಸಿದೆ ಅಂತ ಈ ಬೆಂಗಳೂರಿನ ವಿಧಾನಸೌಧದಲ್ಲಿ ಕೂತಿರುವಂತ ಮುಖ್ಯಮಂತ್ರಿಗಳಿಗಾಗ್ಲಿ, ಕಂದಾಯ ಸಚಿವರಿಗಾಗ್ಲಿ ಬಿಡಿ ತಾಲೂಕಿನ ಅವಶ್ಯಕತೆ ಇದೆ, ಬಿಡಿ ತಾಲೂಕನ್ನು ಮಾಡಬೇಕಂತೇಳಿ ಅವರಿಗೆ ಎಚ್ಚರವಾಗಬೇಕಾದರೆ ಇವತ್ತಿನ ಪ್ರತಿಭಟನೆ ಬಹಳ ಚುರುಕಾಗಬೇಕಿದೆ.